ಏನಿಲ್ಲ ಏನಿಲ್ಲ, ನನ್ನ ನಿನ್ನ ನಡುವೆ ಏನಿಲ್ಲ, ಏನೇನಿಲ್ಲ.
ಅಯ್ಯೋ, ಈ ರಮ್ಯಾ ಯಾಕೆ ಈ ಹಾಡು ಹೇಳ್ತಿದ್ದಾಳೆ? ನಾನು ಅವಾಗಲೇ ಹಂಗೆ ಅಂದಿದ್ದಕ್ಕೆ ಏನಾದರೂ ನನ್ನ ಮೇಲೆ ಬೇಜಾರು ಮಾಡ್ಕೊಂಬಿಟ್ಲಾ? ಚಿಚೆ, ನಾನು ಅಂದಿದ್ರಲ್ಲಿ ಏನು ತಪ್ಪಿದೆ? ಹೇಗೆ ರೆಡಿ ಆಗಿ ಬರ್ತಾಳೋ ಅಂತ ನಾನು ಕಾಯ್ತಾ ಇದ್ದೀನಿ. ಡೋರ್ ಹಾಕೊಂಡಿರೋಳು ತೆಗ್ಗಿಂಗೆ ಕಾಣಲ್ವಲ್ಲ, ಇನ್ನು ಎಷ್ಟೋ ತಪ್ಪ ಕಾಯೋದು. ಅಪ್ಪ ದೇವ್ರೆ, ನನ್ನ ರಮ್ಯಾ ಸೀರೆ ಉಡ್ಕೊಂಡು ಬಂದರೆ ಸಾಕು ನನಗೆ. ನನ್ನ ಮರ್ಯಾದೆ ಪ್ರಶ್ನೆ. ಮನೇಲಿ ತಂಗಿ, ತಂಗಿ ಗಂಡ ಎಲ್ಲ ಇದ್ದಾರೆ. ಆಮೇಲೆ ನನ್ನ ರಮ್ಯಂಗೆ ಮರ್ಯಾದೆ ಸಿಗೋದಿಲ್ಲ. ಅಯ್ಯೋ, ಏನಾಗ್ತಾ ಇದೆ ಗೊತ್ತಾಗ್ತಿಲ್ವಲ್ಲ. ಕೂಗ್ಲಾ? ಏನು ಸೌಂಡೇ ಬರ್ತಾ ಇಲ್ಲ. ಅವಾಗಾದರೂ ಹಾಡಾದರೂ ಬರ್ತಾ ಇತ್ತು, ಇವಾಗ ಅದು ಇಲ್ದಂಗೆ ಆಯ್ತಲ್ಲ. ರಮ್ಯಾ, ರಮ್ಯಾ,
ಅಳಾದವನು ಬಂದು ಇಲ್ಲೇ ನಿಂತ್ಕೊಂಡ್ಬಿಟ್ಟಿದ್ದಾನೆ ಡೋರ್ ಹತ್ರ ಅನ್ಸುತ್ತೆ. ಅದೆಷ್ಟೊತ್ತಿಂದ ನಿಂತಿದ್ದಾನೋ. ಥೂ, ಅವನ ಮಗಕ್ಕೆ ಯಾವಾಗಲೂ ನಾನು ಹಿಂದನೇ ತಿರುಗ್ತಿರ್ತಾನೆ. ಏನ್ ಅನ್ಸೋದಿಲ್ವಾ ಅವನಿಗೆ?
ರಮ್ಯಾ, ಏನಾಯ್ತು ರಮ್ಯಾ? ಡೋರ್ ಓಪನ್ ಮಾಡು.
ಮುಸುಂಡಿ ಮುಖದಾನೆ, ಮುಸುಂಡಿ ಮುಖದಾನೆ. ನಾನು ರೆಡಿ ಆಗ್ತಿದ್ದೀನಿ ಅಂತ ಗೊತ್ತಿದ್ರು ಡೋರ್ ಓಪನ್ ಮಾಡು ಅಂತ ಹೇಳ್ತಾನಲ್ಲ, ಒಂದ್ ಸ್ವಲ್ಪನಾದ್ರೂ ನಾಚಿಕೆ ಆಗ್ಬಾರ್ದ ಇವನಿಗೆ? ಥೂ.
ರಮ್ಯಾ.
ಹಾ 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 ಬಂದೆ ಬಂದೆ ಬಂದೆ.
ಅಬ್ಬಾ, ಇವಾಗ್ಲಾದ್ರೂ ಮಾತಾಡದ್ಲಲ್ಲ. ಏನಾಯ್ತೋ ಏನೋ ಅಂತ ಗಾಬರಿ ಆಗ್ಬಿಟ್ಟಿದ್ದೆ ನಾನು. ಬೇಗ ಬಾ ರಮ್ಯಾ, ನಿನ್ಗೋಸ್ಕರ ಎಲ್ಲ ಕಾಯ್ತಾ ಇದ್ದಾರೆ ತಿಂಡಿಗೆ. ಬೇಗ ಬಾರೆ ಸ್ವಲ್ಪ. ರ- ರಮ್ಯಾ, ರಮ್ಯಾ, ಏನು ಹೇಳಬೇಕು ಅಂತಾನೆ ಗೊತ್ತಾಗ್ತಿಲ್ಲ ಕಣೆ ಚಿನ್ನ. ಸೀರೆಲ್ಲಂತೂ ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ಯಾ ಗೊತ್ತಾ? ನನ್ನ ಮಾತಿಗೆ ಮರ್ಯಾದೆ ಕೊಟ್ಟಿದ್ದಕ್ಕೆ ತುಂಬ ಖುಷಿ ಆಗ್ತಿದೆ ಕಣೆ, ತುಂಬ ಖುಷಿ ಆಗ್ತಿದೆ. ಬಾ ಬಾ, ಅಪ್ಪ ಅಮ್ಮ ನೋಡಿದ್ರೆ ಎಷ್ಟು ಖುಷಿ ಪಡ್ತಾರೆ ಗೊತ್ತಾ ನಿನ್ನನ್ನ? ಎಷ್ಟು ಚೆನ್ನಾಗಿ ರೆಡಿ ಆಗಿದ್ಯಾ ನೀನು, ಎಷ್ಟು ಚೆನ್ನಾಗಿ ಅಲಂಕಾರ ಮಾಡ್ಕೊಂಡಿದ್ಯೆ. ಈಗ ಈಗ ಈ ಮನೆಗೆ ತಕ್ಕ ಸೊಸೆಂಗ್ ಕಾಣ್ತಿದ್ಯಾ.
ಎಲ್ಲಿ ಜಾಗ ಬಿಡಿ,
ಅ, ಬಾರೆ ಬಾ, ನಾನೇ ಕರ್ಕೊಂಡು ಹೋಗ್ತೀನಿ.
ಜಾಗ ಬಿಡಿ ಅಂತ ಹೇಳಿದ್ನಲ್ಲ.
ಓ, ನನ್ನ ಮೇಲೆ ಕೋಪನ ನಿನಗೆ? ಅಯ್ಯೋ ಬಿಡೆ, ಕೋಪನ ಹೇಗೆ ಕರಗಿಸ್ಬೇಕಂತ ನನಗೆ ಗೊತ್ತಿಲ್ವಾ? ನನ್ನ ರಮ್ಯ ಕೋಪದಲ್ಲೂ ಒಳ್ಳೆ ಕುಂಬಳಕಾಯಿ ಥರ ಕಾಣಿಸ್ತಾಳೆ ಮುದ್ದು ಮುದ್ದಾಗಿ. ಇವಾಗಲಾದ್ರೂ ನನ್ನ ಮಾತು ಕೇಳಿದ್ಲಲ್ಲ, ನನ್ನ ಮೇಲೆ ಒಂದು ಸ್ವಲ್ಪನಾದ್ರೂ ಪ್ರೀತಿ ಇದೆ ಅಂತ ನನಗೆ ಗೊತ್ತಾಯ್ತು ಈಗ. ಹಾ, ಇರಲೇಬೇಕಲ್ಲ, ಪ್ರತಿಯೊಬ್ಬರು ಹೆಣ್ಮಕ್ಳಿಗೂ ಮದುವೆ ಆದಮೇಲೆ ಗಂಡನ ಮೇಲೆ ಪ್ರೀತಿ ಇದ್ದೇ ಇರುತ್ತೆ. ಇವಳಿಗೂ ಹಾಗೇನೆ ನನ್ನ ಮೇಲೆ ತುಂಬ ಪ್ರೀತಿ ಅಂತ ಅನ್ಸುತ್ತೆ. ಅದಕ್ಕೇನೆ ನಾನು ಹೇಳಿದ ಒಂದೇ ಒಂದು ಮಾತಿಗೆ ಅರ್ಥ ಮಾಡ್ಕೊಂಡ್ಲು. ಇರ್ಲಿ ಇರ್ಲಿ, ಪ್ರೀತಿಯ ಮೂನಿಸಲ್ವಾ, ಎಷ್ಟೊತ್ತಿರುತ್ತೆ.
ಅಲ್ಲ ಕಣೆ ಸಾವಿತ್ರಿ, ಅಳಿನ ಹತ್ರ ಹೆಂಗೆ ದುಡ್ಡಿಸ್ಕೊಳ್ಳೋದು? ಇದಕ್ಕೆ ಯಾಕೆ ಒಪ್ಕೊಳಕ್ ಹೋದೆ ನೀನು? ಕೊಟ್ರೆ ನಾವೇನು ಬೇರೆಯವ್ರಿಗೆ ಕೊಡ್ತಿದ್ವಾ? ಮಗಳಿಗೆ ತಾನೇ ಕೊಡ್ತಿದ್ವಿ. ಮಗಳು ಅಳಿಯ ತಿಂದ್ರೆ ಏನು ತಪ್ಪು? ಛೇ, ನೀನು ಇದಕ್ಕೆ ಒಪ್ಕೊಂಬಾರ್ದಿತ್ತು.
ಅಯ್ಯೋ ಇಲ್ಲ ರೀ, ನಾನು ಒಪ್ಕೊಳ್ಳಿಲ್ಲ ಅಷ್ಟು ಸುಲಭವಾಗಿ. ನಾನು ಏನೇ ಹೇಳಿದ್ರು ಅವ್ರು ಕೇಳೋಕೆ ರೆಡಿ ಇಲ್ಲ. ಪಾಪ ಅಷ್ಟು ಸ್ವಾಭಿಮಾನಿ ಅಳಿ ಅಂದ್ರು. ಕೊನೆಗೆ ಅವ್ರ ಹತ್ರ ವಾದ ಮಾಡಿ ಮಾಡಿ ನಾನೇ ಸೋತ್ಬಿಟ್ಟೆ. ಇನ್ನೇನು ಮಾಡಿದ್ರಿ, ಅರ್ಧದಷ್ಟು ದುಡ್ಡಾದ್ರೂ ಇಸ್ಕೊಳ್ಳಿ ಅಂತ ಅಂದ್ರು. ದಯವಿಟ್ಟು ಬೇಡ ಅಂತ ಅನ್ಬೇಡಿ ಅಂತ ಏನೇನೋ ಹೇಳಿದ್ರು ರೀ. ನನಗೆ ಒಂಥರ ಮುಜುಗರ ಆಯ್ತು.
ಹ್ಮ್ ಏನು ಮಾಡೋದಪ್ಪ, ಅಳಿ ಅಂದ್ರೆ ಸ್ವಾಭಿಮಾನಕ್ಕೆ ಧಕ್ಕೆ ಬರೋ ಥರ ನಾವು ಯಾವತ್ತೂ ನಡ್ಕೋಬಾರ್ದು. ನನ್ನ ಮಗಳು ಅವಳದೊಂಥರ ಹಠ. ಏನು ಮಾಡೋಣ ಏನು ಮಾಡೋಣ? ಹಾಂ ಸಾವಿತ್ರಿ, ಹಿಂಗೆ ಮಾಡಿದ್ರೆ ಹೆಂಗೆ? ಅಳಿ ಅಂದ್ರೆ ಕೊಡೋ ದುಡ್ಡನ್ನ ನಾವು ಏನಕ್ಕೂ ಖರ್ಚು ಮಾಡೋದು ಬೇಡ, ಹಂಗೆ ಎತ್ತಿಟ್ಬಿಡೋಣ. ಆ, ಹೇಗೋ ಇವಾಗ ಗೌರಿ ಹಬ್ಬ ಬರುತ್ತಲ್ಲ, ಗೌರಿ ಹಬ್ಬಕ್ಕೆ ಆ ದುಡ್ಡಿನ ಜೊತೆ ನಾವು ಇನ್ನೂ ಸ್ವಲ್ಪ ದುಡ್ಡು ಹಾಕ್ಬಿಟ್ಟು ಮಗಳಿಗೆ ಏನಾದ್ರು ಕೊಡಿಸ್ಬಿಡೋಣ ಕಣೆ. ಅವಾಗ ಆ ದುಡ್ಡು ನನ್ನ ಮಗಳಿಗೆ ಸೇರ್ಕೊಳ್ಳುತ್ತೆ. ಅವಾಗ ಒಂದು ಸ್ವಲ್ಪ ಮನ್ಸಿಗೆ ಸಮಾಧಾನ ಆಗುತ್ತೆ ನನಗೆ. ಅದನ್ನ ಅವರು ಬೇಡ ಅಂತ ಹೇಳೋಕ್ಕಾಗಲ್ಲ. ತವ್ರ ಮನೆಯಿಂದ ಗೌರಿ ಹಬ್ಬಕ್ಕೆ ಹೆಣ್ಮಕ್ಳು ಕೊಡೋದು ಅರ್ಶಿನ ಕುಂಕುಮ ಬಾಗ್ನ ಜೊತೆ ಆ ಥರ ಏನಾದ್ರು ಕೊಟ್ಬಿಡೋಣ ಚಿನ್ನನ.
ಹೂರಿ, ಎಂತ ಪ್ಲಾನ್ ಮಾಡಿದೀರಾ ನೋಡಿ. ಹೂರಿ, ಹಾಗೆ ಮಾಡೋಣ ತಗೊಳ್ಳಿ. ಆಗ ಅಳಿಯಂದ್ರೆ ಸ್ವಾಭಿಮಾನಕ್ಕೂ ಧಕ್ಕೆ ಬರಲ್ಲ, ನನ್ನ ಮಗಳಿಗೂ ಖುಷಿ ಆಗುತ್ತೆ, ನಮಗೂ ಒಂಥರ ಸಮಾಧಾನ ಆಗುತ್ತೆ. ಬನ್ನಿ ಅಳಿ ಅಂದ್ರೆ, ಬಾರಿ ನಂದಿನಿ ಕುತ್ಕೋ. ಬನ್ನಿ ತಿಂಡಿ ತಿನ್ ಬನ್ನಿ. ಅಳಿಯಂದ್ರೆ ತಿಂದ್ರು. ನಂದಿನಿ ಇರು, ಹಾಕೊಡ್ತೀನಿ ನಿನಗೆ. ಹ್ಞೂನಮ್ಮ, ಹೊಟ್ಟೆ ಹಸಿತಾ ಇದೆ. ನನಗೆ ಮೂರು ರೊಟ್ಟಿ ಹಾಕ್ಕೊಡು. ಅದಕ್ಕೆ ಬೆಣ್ಣೆ ಹಾಕಮ್ಮ. ಆ ರೊಟ್ಟಿಲಿ ಅರ್ಧದಷ್ಟು ಬೆಣ್ಣೆನೇ ಇರಬೇಕು ನನಗೆ. ಹ್ಞೂ ಆಯಿತು. ಅಪ್ಪ, ನಿನ್ನ ಹತ್ರ ಏನೋ ಮಾತಾಡಬೇಕಿತ್ತು.
ಏನು ಹೇಳಮ್ಮ?
ಅದೇನಿಲ್ಲಪ್ಪ, ನಮಗೆ ಪ್ರತಿ ತಿಂಗಳು ಇಲ್ಲಿಂದ ಒಂದು ಮೂಟೆ ರಾಗಿ ಒಂದು ಮೂಟೆ ಅಕ್ಕಿ ಬೇಕಪ್ಪ. ಹೊರಗಡೆ ಎಲ್ಲ ರೇಟ್ ಜಾಸ್ತಿ. ನೀವೇ ಬೆಳೆಯುವಾಗ ನಾನು ಹೊರಗಡೆ ಯಾಕಪ್ಪ ತಗೊಳ್ಳಿ? ನಾನು ಈ ಮನೆ ಮಗಳಲ್ವಾ, ಅದಕ್ಕೆ ಕೊಡಿಯಪ್ಪ.
ಆಯ್ತು ಹೇಳು ಮಗಳೇ, ಕೊಡೋಣ. ಅದನ್ನೇನು ಕೇಳಬೇಕಾ? ಒಂದು ಮೂಟೆ ಅಲ್ದಿದ್ರೆ ಎರಡು ಮೂಟೆ ತಗೊಂಡೋಗು. <laughs> ಕೊನೆವರೆಗೂ ತಗೊಂಡು ಹೋಗ್ತಾನೆ ಇರು. ಯಾರು ಬೇಡ ಅಂದ್ರು? ಮನೆ ಮಗಳಿಗೆ ಇಲ್ಲ ಅಂತೀವಾ?
<laughs> ಸರಿಯಪ್ಪ, ನಾನು ಹೇಳಿಲ್ವ ರೀ ನಮ್ಮಪ್ಪ ಯಾವುದೇ ಕಾರಣಕ್ಕೂ ಇಲ್ಲ ಅನ್ನಲ್ಲ ಅಂತ. ನೋಡಿದ್ರಾ ನಮ್ಮಪ್ಪಗೆ ನನ್ನ ಮೇಲೆ ಎಷ್ಟು ಪ್ರೀತಿ ಅಂತ. ಸರಿನಪ್ಪ, ನಾವು ನಾಳೆನೇ ತಗೊಂಡು ಹೋಗ್ತೀವಿ. ಅಪ್ಪ, ಅದೇ ನೀನು ಹೊಸ ಎತ್ತಿನ ಗಾಡಿ ತಗೊಂಡಿದ್ಯಲ್ಲ, ಅದರಲ್ಲೇ ಹಾಕಿ ಕಳ್ಸಪ್ಪ, ನಾಳೆ ತಗೊಂಡು ಹೋಗ್ತೀವಿ.
ಹ್ಞೂ ಆಯ್ತು ಹೇಳಮ್ಮ, ತಗೊಂಡೋಗು ಅಂತ ಹೇಳು. ಅಲ್ಲ, ನಾಳೆನೇ ಹೊರಟ್ಬಿಟ್ರಾ?
ಓನಪ್ಪ, ಇನ್ನೇನು ಮಾಡೋದು, ಅವ್ರಿಗೆ ಬೇರೆ ಕೆಲಸ ಇದೆಯಂತೆ. ಮದುವೆಗೆ ಅಂತ ಒಂದು ವಾರ ರಜೆ ಹಾಕಿದ್ರಷ್ಟೆ.
ಹೌದು ಮಾವ, ನಾಳೆಗೊಂದು ವಾರ ಮುಗಿಯುತ್ತೆ, ಅದಕ್ಕೆ ಹೋಗೋಣ ಅಂತ. ಹ್ಞೂ ಸರಿ ಅಳಿ ಅಂದ್ರೆ ನಿಮ್ಮ ಕೆಲ್ಸಕ್ಕೆ ತೊಂದರೆ ಆಗುತ್ತೆ ನಂಗಿದ್ರೆ ಹೋಗಿ ಬನ್ನಿ. ಆದರೆ ವಾರಕ್ಕೆ ವಾರ ವಾರ ಬಂದು ಹೋಗ್ಬೋದಲ್ವಾ? ವಾರದಲ್ಲಿ ಒಂದಿನ ರಜಾ ಇರುತ್ತಲ್ವಾ ನಿಮಗೆ? ಹಾಂ ಇರುತ್ತೆ ಮಾವ, ಆ, ನೋಡೋಣ ತಗೊಳ್ಳಿ. ಅಮ್ಮ ಅಮ್ಮ ನೋಡಿ ಇಲ್ಲಿ, ನಿನ್ನ ಸೊಸೆ ನೋಡಮ್ಮ ಇಲ್ಲಿ.
ಅರೆ ಅರೆ ರಮ್ಯಾ, ಬಾರಮ್ಮ, ಬಾ ಬಾ ಬಾ. ಎದ್ದು ಸ್ನಾನ ಮಾಡ್ಕೊಂಡು ರೆಡಿ ಬೇರೆ ಆಗ್ಬಿಟ್ಟಿದ್ಯಾ? ಎಷ್ಟು ಚೆನ್ನಾಗಿ ಅಲಂಕಾರ ಮಾಡ್ಕೊಂಡಿದ್ಯಮ್ಮ. ಈ ಮನೇಲಿ ನಿಂದೆ ಅನ್ಸುತ್ತೆ ಮೊದಲನೇ ಸ್ನಾನ ಆಗಿರೋದು ಇವತ್ತು. ಅಲ್ಲ, ಬಿಸಿನೀರಲ್ಲಿ ಮಾಡ್ಕೊಂಡೆ ತಾನೆ? ಅಂಡೆ ಒಲೆ ಉರಿ ಹಾಕಿದ್ದೆ ನಾನು.
ಅ, ರಮ್ಯಾ, ಅಮ್ಮ ಕೇಳ್ತಿದ್ದಾರಲ್ಲ, ಮಾತಾಡು. ಮಾತಾಡ್ದಂಗೆ ಇರ್ಬೇಡ ಕಣೆ, ಪ್ಲೀಸ್ ಮಾತಾಡೆ. ಏನಾದ್ರು ಅನ್ಕೋತಾರಮ್ಮ, ಮಾತಾಡು.
ಅ- ಅಮ್ಮ, ಅವಳಿಗೆ ನಾಚಿಕೆ ಅಂತ ಅನ್ಸುತ್ತಮ್ಮ, ಅದಕ್ಕೆ ಮಾತಾಡೋದಿಲ್ಲ. ನನ್ನ ಹತ್ರನೂ ಹೀಗೆ ಮಾಡ್ತಿದ್ಲು. ರೂಮ್ಗೆ ಹೋಗಿದ್ನಲ್ಲ ಎದ್ದೊಳ್ಸೋಕ್ಕೆ, ಮಾತೇ ಆಡಲಿಲ್ಲ. ಆಮೇಲೆ ಎಷ್ಟೊತ್ತೋ ಆದ್ಮೇಲೆ ಮಾತಾಡಿದ್ದು.
ಓಹೋ, ಹಂಗ? ಏನಿಲ್ಲಮ್ಮ ನಾಚಿಕೆ ಯಾಕೆ? ನಾವೆಲ್ಲ ಇವಾಗ ನಿನ್ನೋರೆ, ನಾಚಿಕೆ ಏನು ಬೇಡ. ಇದು ನಿಂದೆ ಮನೆ, ನೀನಿಲ್ಲಿ ಆರಾಮಾಗಿ ಓಡಾಡ್ಕೊಂಡಿರ್ಬೋದು, ಯಾರು ಏನು ಕೇಳಲ್ಲ.
ನಂದಿನಿ, ನೋಡೆ ನೋಡೆ ಕಲ್ತ್ಕೊಳ್ಳೆ ನಿನ್ನ ಫ್ರೆಂಡನ್ನು ನೋಡಿ. ಮದುವೆಗಿನ್ನ ಮುಂಚೆಗೆ ನಿನ್ ಜೊತೆ ಹೆಂಗಿದ್ರು ಇವರು. ನಿನ್ನ ಫ್ರೆಂಡು ಕೂಡ ನಿನ್ ಥರನೇ ಅನ್ಕೊಂಡ್ಬಿಟ್ಟಿದ್ದೆ. ಆದ್ರೆ ನೋಡಲಿ, ಬೆಳಿಗ್ಗೆ ಲೇಟಾಗಿ ಎದ್ರೂ ಸ್ನಾನ ಮುಗಿಸ್ಕೊಂಡು ಎಷ್ಟು ಚೆನ್ನಾಗಿ ಅಲಂಕಾರ ಮಾಡ್ಕೊಂಡು ಬಂದಿದಾರಲ್ಲ. ಇದು ಕಣೆ ಮನೆ ಸೊಸೆ ಆದವ್ರ ಲಕ್ಷಣ.
ಸ್ವಲ್ಪ ಬಾಯಿ ಮುಚ್ಕೊಂಡು ಇರ್ತೀರಾ ನೀವು? ನಾನೇ ಅವಳನ್ನ ಆಶ್ಚರ್ಯದಿಂದ ನೋಡ್ತಾ ಇದ್ದೀನಿ, ಅವಳು ಈ ರೀತಿ ಇಲ್ವಲ್ಲ ಅಂತ. ನೀವು ಬೇರೆ ಉರಿಯೋ ಬೆಂಕಿಗೆ ತುಪ್ಪ ಸುರಿಯೋ ಥರ ಬಾಯಿ ಮುಚ್ಕೊಂಡು ನಿಂತ್ಕೊಳ್ಳಿ ನೀವು. ಆ, ಬಾರಮ್ಮ ರಮ್ಯ, ಕುತ್ಕೋ ಬಾ, ತಿಂಡಿ ಹಾಕೊಡ್ತೀನಿ. ಬಿಸಿ ಬಿಸಿಯಾಗಿ ರೊಟ್ಟಿ ಮಾಡಿದ್ದೀನಿ, ಮಸಾಲೆ ರೊಟ್ಟಿ, ನಿನಗಿಷ್ಟ ಆಗೇ ಆಗುತ್ತೆ. ಸ್ವಲ್ಪ ದಿನ ಅಡುಗೆ ಮನೆ ಕಡೆ ಬರಬೇಡ ಬಿಡು, ನಿಂಗೂ ಸ್ವಲ್ಪ ಮನೆಗೆ ಹೊಂದ್ಕೊಳ್ಳೋಕೆ ಸ್ವಲ್ಪ ಸಮಯ ಬೇಕಾಗುತ್ತೆ. ನಾನೆಲ್ಲ ನೋಡ್ಕೋತೀನಿ, ಬಾ ಬಾ ಕುತ್ಕೋ ಬಾ. ಹೇಗಿದ್ದೀರಾ ಎಲ್ಲರಿಗೂ? ನಾವು ಮಾಡ್ತಿರೋಂಥ ವೀಡಿಯೋಸ್ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಮತ್ತು ಯಾರೆಲ್ಲ ಹೊಸದಾಗಿ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ದೇನೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಳೆ ವೀಡಿಯೋಸ್ನ ಯಾರ್ಯಾರು ನೋಡ್ಕೊ ಬಂದಿಲ್ಲ, ದಯವಿಟ್ಟು ನೋಡ್ಕೊಬನ್ನಿ. ಯಾಕಂದರೆ ನಾವೊಂದು ಸೀರಿಯಲ್ ರೂಪದಲ್ಲಿ ಸ್ಟೋರಿ ಮಾಡಿಬಿಟ್ಟು ಹಾಕ್ತಾ ಇದ್ದೀವಿ. ನಾವು ಹಾಕೋ ಪ್ರತಿಯೊಂದು ವೀಡಿಯೋಸು ಒಂದಕ್ಕೊಂದು ಲಿಂಕ್ ಇರುತ್ತೆ. ಹಾಗಾಗಿ ನೀವು ಹಳೆ ವೀಡಿಯೋಸ್ನ ನೋಡ್ಕೊಂಡು ಬಂದರೆ ನಿಮ್ಮೆಲ್ಲರಿಗೂ ನಮ್ಮ ಸ್ಟೋರಿ ಅರ್ಥ ಆಗುತ್ತೆ. ಮತ್ತು ನಾವು ದಿನಕ್ಕೆ ಎರಡು ವೀಡಿಯೋನ ಹಾಕ್ತಾ ಇದ್ದೀವಿ. ಟೈಮಿಂಗ್ಸು ಹೇಳೋಕ್ಕಾಗಲ್ಲ, ಬಟ್ ಡೈಲಿ ಎರಡು ವೀಡಿಯೋ ಹಾಕ್ತಾ ಇದ್ದೀವಿ ಈ ಚಾನಲಲ್ಲೂ ಕೂಡ. ಮತ್ತು ನಮ್ಮ M S N Bangalore cartoon ಚಾನಲಲ್ಲೂ ದಿನಕ್ಕೆ ಎರಡು ವೀಡಿಯೋನ ಹಾಕ್ತಾ ಇದ್ದೀವಿ. ದಯವಿಟ್ಟು ನೋಡಿ, ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ನಮ್ಮ ಈ ಸ್ಟೋರಿ ಕಂಟಿನ್ಯೂ ಆಗುತ್ತೆ, ನೋಡ್ತಾ ಇರಿ ಅಂತ ಹೇಳ್ತಾ ನಿಮ್ಮ ರಮ್ಯ ಮಾಡುವ. ಬಾಯ್.